ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಪ್ರೊಫೈಲ್ ಮತ್ತು ಇವರ ಒಂದು ಬದುಕಿನ ಕತೆ ಕೂಡ ಇದರಲ್ಲಿ ಇದೆ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆದಷ್ಟು ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹೆಸರು ಕವಿತಾ, ವಯಸ್ಸು ಮೂವತ್ತೇಳು ವರ್ಷ, ನಗರ ಬೆಂಗಳೂರು, ಕರ್ನಾಟಕ, ಎತ್ತರ ಐದು ಅಡಿ ಒಂದು ಇಂಚು, ಶಿಕ್ಷಣ ಒಂಬತ್ತನೇ ತರಗತಿ, ಉದ್ಯೋಗ ಮನೆ ಕೆಲಸ, ಹೂ ಮಾರಾಟ, ಒಂದು ದಿನದ ಆದಾಯ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತೆ, ಸೆಕೆಂಡ್ ಮ್ಯಾರೇಜ್, ಮಕ್ಕಳು ಒಬ್ಬ ಮಗಳು ನಾಲ್ಕು ವರ್ಷದವಳು ಕೂಡ ಇದ್ದಾರೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಒಳ್ಳೆ ಪ್ರೊಫೈಲ್ ಕೂಡ ಆಗಿದೆ ಮತ್ತು ಇವರು ತುಂಬ ಒಳ್ಳೆಯವರು ಕೂಡ ಆಗಿದ್ದಾರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬನ್ನಿ, ಇವರ ಕುಟುಂಬದ ಬಗ್ಗೆ ವಿವರವನ್ನು ತಿಳ್ಕೊಳ್ಳೋಣ. ಕುಟುಂಬ ತಾಯಿ ಮನೆ ಕೆಲಸ, ಒಬ್ಬ ತಮ್ಮ ವಿದ್ಯಾರ್ಥಿ, ಆಸಕ್ತಿಗಳು ಭಜನೆ, ಅಡುಗೆ, ಮಕ್ಕಳ ಕತೆಗಳು ಓದುವುದು, ಸ್ವಭಾವ ಸರಳ, ಶಾಂತಿ, ಧೈರ್ಯಶಾಲಿ ಸ್ವಭಾವ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಇವರ ಮುಂದಿನ ಜೀವನದ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಕವಿತಾ ಯಾವತ್ತೂ ಐಷಾರಾಮಿ ಬದುಕು ಹುಡುಕಲಿಲ್ಲ, ಅವಳು ಹುಡುಕಿದ್ದು ಸುಂದರವಾದ ಬದುಕು ಆಸೆ ಪಟ್ಟಿದ್ದಳು ಅಂತ ಹೇಳಿದರು ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ಹೆಣ್ಣಿಗೂ ಅದು ಆಸೆ ಇದ್ದೇ ಇರುತ್ತೆ. ಮೊದಲ ಮದುವೆಯಲ್ಲಿ ಅವಳು ಸಹಿಸಿಕೊಂಡಳು, ಆದರೆ ಒಳಗಿನಿಂದ ನೋವನ್ನು ಪಡುತ್ತಿದ್ದಳು, ಪ್ರತಿದಿನ ನೊಂದುಕೊಳ್ಳುತ್ತಿದ್ದಳು ಅಂಥೇಳಿ ಹೇಳಿದಾಳೆ ಸ್ನೇಹಿತರೆ. ಯಾಕಂದರೆ ಅವರಿಗೆ ಅಂತ ಒಂದಾದಂಥ ನೋವು ಇದ್ದೇ ಇರುತ್ತೆ. ಒಂದು ದಿನ ಅವಳು ಕೇಳಿಕೊಂಡಳು, ನಾನು ನನ್ನ ಮಗಳನ್ನು ಈ ಪರಿಸ್ಥಿತಿಯಲ್ಲಿ ಬೆಳೆಸಬೇಕಾ? ಆ ಕ್ಷಣದಲ್ಲಿ ಅವಳು ಒಂದು ನಿರ್ಧಾರ ತೆಗೆದುಕೊಂಡಳು, ಈ ಥರ ಜೀವನ ಬದುಕುವುದಕ್ಕಿಂತ ಹೊರಬರುವುದು ಒಳ್ಳೆಯದು ಅಂಥೇಳಿ ತೀರ್ಮಾನ ತಗೊಂಡ್ರು ಸ್ನೇಹಿತರೆ. ಯಾಕಂದರೆ ಈ ಥರ ಜೀವನ ನಾನು ಬದುಕಬಾರ್ದು ಅಂತ ಅವರು ಹೊರಬರುವುದೇ ಮೇಲು ಅಂಥೇಳಿ ಒಂದು ತೀರ್ಮಾನವನ್ನು ತಗೊಂಡ್ರು. ಯಾಕಂದರೆ ಅವರು ಯಾವ ಥರ ನೊಂದಿದ್ದಾರೆ ಅಂಥೇಳಿ ನಾನು ಮುಂದೆ ಹೇಳ್ತೀನಿ ನಿಮಗೆ. ಬೆಂಗಳೂರು ಸಿಟಿ ಮಾರ್ಕೆಟ್ ಹತ್ತಿರ ಬೆಳಿಗ್ಗೆ ಐದು ಗಂಟೆಗೆ ಕವಿತಾ ಎದ್ದು ಹೂವನ್ನು ಮಾರುತ್ತಿದ್ದಳು. ವ್ಯಾಪಾರ ಕೂಡ ಚೆನ್ನಾಗಿ ನಡೀತಾ ಇತ್ತು. ಅದರಲ್ಲಿ ಬರುವ ಹಣದಿಂದ ಮನೆ ನಡೆಸುತ್ತಿದ್ದಳು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಯಾಕಂದರೆ ಅವರು ಹೂವನ್ನು ವ್ಯಾಪಾರ ಮಾಡ್ತಾಯಿದ್ರು. ಯಾಕಂದರೆ ನಿಮಗೆ ಬೆಂಗಳೂರಲ್ಲಿ ಗೊತ್ತಿದೆ ಹೂವಿನ ವ್ಯಾಪಾರ ಯಾವ ಥರ ನಡೆಯುತ್ತೆ ಅಂಥೇಳಿ. ಮೊದಲು ಮದುವೆ ಅವಳಿಗೆ ಕೇವಲ ಬಡತನವಲ್ಲ, ಭಯ ಮತ್ತು ಮೌನ ಕೊಟ್ಟಿತ್ತು. ಒಂದು ದಿನ ಗಂಡ ಮದ್ಯಪಾನ ಅನುಮಾನ ಪಡಲು ಆರಂಭಿಸಿದ ಮತ್ತು ಕಿರುಕುಳ ಕೂಡ ಜಾಸ್ತಿ ಆಯಿತು ಅಂತ ಹೇಳಿದ್ದಾರೆ. ಅವಳು ಬದುಕಬಾರದು ಅನ್ನುವಷ್ಟರ ಮೆಟ್ಟಿಗೆ ಕಿರುಕುಳ ಕೊಡಲು ಶುರು ಮಾಡಿದ ಗಂಡ ಅಂತ ಹೇಳಿದ್ದಾರೆ. ಯಾಕಂದರೆ ಗಂಡ ಕುಡಿತದ, ಯಾಕಂದರೆ ಹೂವಿನ ವ್ಯಾಪಾರ ಮಾಡೋದ್ರಿಂದ ಗಂಡ ಪ್ರತಿದಿನ ಅನುಮಾನ ಪಡಲು ಶುರು ಮಾಡಿದ ಅಂತ ಹೇಳ್ತಾರೆ ಸ್ನೇಹಿತರೆ. ಅನುಮಾನ ಅನ್ನೋದು ಒಂದು ಮನುಷ್ಯನ ಜೀವನನೇ ನಾಶನ ಮಾಡುತ್ತದೆ ಅಂತ ನಾನು ಹೇಳ್ತೀನಿ. ಆ ಕ್ಷಣದಲ್ಲಿ ಕವಿತಾ ಮನಸ್ಸು ಹೇಳಿತು, ನಾನು ನನ್ನ ನೋವನ್ನು ಸಹಿಸಬಹುದು, ಆದರೆ ನನ್ನ ಭವಿಷ್ಯವನ್ನು ಅಲ್ಲ. ನಾನು ಬದುಕಲು ನನ್ನ ಹತ್ತಿರ ಹೂವಿನ ವ್ಯಾಪಾರ ಇದೆ.
ಧೈರ್ಯವನ್ನು ಕಟ್ಟಿಕೊಂಡಳು ಸ್ನೇಹಿತರೆ. ಯಾಕಂದರೆ ಅವರು ಬದುಕಬೇಕಂತಂದರೆ ಅವ್ರ ಹತ್ರ ವ್ಯಾಪಾರ ಇದೆ ಅಂತ ಅವ್ರು ಹೇಳ್ತಾರೆ. ನಾನು ಆ ವ್ಯಾಪಾರದಿಂದ ನನ್ನ ಜೀವನ ನಾನು ರೂಪಿಸ್ಕೊಳ್ಳಬಹುದು ಮತ್ತು ನನ್ನ ಜೀವನ ಕೂಡ ಕಟ್ಕೋಬೋದು ಅಂತ ಹೇಳಿದ್ದಾರೆ. ವಿಚ್ಛೇದನಕ್ಕೆ ಕಾರಣ ಗಂಡನ ಕಿರುಕುಳ ಮತ್ತು ಅನುಮಾನ ಪಡುವುದು. ಅವನು ಮದ್ಯಪಾನಕ್ಕೆ ದಾಸನಾಗಿದ್ದ, ಅದೇ ಕಾರಣಕ್ಕೆ ವಿಚ್ಛೇದನ ನೀಡಲಾಯಿತು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇವಾಗಿನ ಕಾಲದಲ್ಲಿ ಯಾವುದೇ ಹೆಣ್ಣಾಗಲಿ ಕುಡಿಯೋರು ಕಂಡ್ರೆ ಅವ್ರಿಗೆ ಆಗಲ್ಲ ಸ್ನೇಹಿತರೆ. ಯಾಕಂದರೆ ಕಿರುಕುಳ ಅಂದರೆ ಯಾರೂ ಸಹಿಸಲ್ಲ. ಆದಷ್ಟು ನಾನು ಹೇಳ್ತೀನಿ, ಯಾರೂ ದಯವಿಟ್ಟು ಕುಡಿಯೋಕ್ಕೆ ಹೋಗಬೇಡಿ, ಕುಡಿಯೋದನ್ನು ಕಲಿಯೋಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಆರು ವರ್ಷಗಳ ಕಾಲ ಒಂಟಿಯಾಗಿ ಜೀವನ ನಡೆಸಿದರು. ಆದರೆ ನಮ್ಮ ಸಮಾಜ ಅವರ ಬಗ್ಗೆ ಕೆಟ್ಟದಾಗಿ ಮತ್ತು ತಪ್ಪು ಕಲ್ಪನೆಗಳು ಮಾತನಾಡಲು ಶುರು ಮಾಡಿದರು. ಅದೇ ಕಾರಣಕ್ಕೆ ಅವರು ಇನ್ನೂ ಒಂದು ಮದುವೆ ಆಗಲು ನಿರ್ಧಾರ ತೆಗೆದುಕೊಂಡರು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಯಾಕಂದರೆ ನಮ್ಮ ಸಮಾಜ ಒಂದು ಹೆಣ್ಣಿನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡುತ್ತೆ ಸ್ನೇಹಿತರೆ. ಆ ಥರ ಮಾತಾಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಜನ ಹೇಳಿದರು ಮತ್ತು ಮದುವೆ ಯಾಕೆ, ಮಗು ಇದ್ದಾಗ ಯಾರು ನಿನ್ನನ್ನು ಮದುವೆ ಆಗುತ್ತಾರೆ, ಬಡತನದಲ್ಲಿ ಮದುವೆ ಹೇಗೆ ಅಂತ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡುವಂಥ ಮಾತುಗಳ ಸ್ನೇಹಿತರೆ. ಆದರೆ ಕವಿತಾ ಹೇಳಿದಳು, ನಾನು ವಿಚ್ಛೇದಿತೆ ಅಲ್ಲ, ನಾನು ನನ್ನ ಮಗಳ ಬದುಕು ಆಯ್ಕೆ ಮಾಡಿದ ತಾಯಿ ಮತ್ತು ಒಂದು ಹೆಣ್ಣು. ಹೆಣ್ಣನ್ನು ಗೌರವದಿಂದ ನೋಡಿ ಈ ಸಮಾಜದಲ್ಲಿ ಅವರಿಗೂ ಬದುಕಲು ಹಕ್ಕಿದೆ ಅಂತ ಅವರು ಒಂದು ಮಾತನ್ನು ಹೇಳ್ತಾರೆ ಸ್ನೇಹಿತರೆ. ಆದಷ್ಟು ನಾನು ಹೇಳುವುದು ಏನೆಂದರೆ, ದಯವಿಟ್ಟು ಹೆಣ್ಣಿಗೆ ಗೌರವ ಕೊಡಿ ಮತ್ತು ಅವರಿಗೆ ಸಮಾಜದಲ್ಲಿ ಬದುಕಲು ಹಕ್ಕಿದೆ ಅಂತ ನಾನು ಕೂಡ ಹೇಳ್ತೀನಿ. ಅವಳು ಹುಡುಕುತ್ತಿರುವ ಗಂಡ ಗಂಡು ಒಳ್ಳೆಯವರಾಗಿರಬೇಕು ಮತ್ತು ವಯಸ್ಸು ಮೂವತ್ತೇಳರಿಂದ ನಲವತ್ತೈದರ ಒಳಗೆ ಇರಬೇಕು. ಅವರ ಗುಣಗಳು ಚೆನ್ನಾಗಿರಬೇಕು, ಕೆಲಸ ಯಾವುದಾದರೂ ಪರವಾಗಿಲ್ಲ, ಜಾತಿ ಯಾವುದಾದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆದಷ್ಟು ಮದ್ಯಪಾನದಿಂದ ದೂರ ಇರಿ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಆ ಥರ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಇದು ಮದುವೆ ಜಾಹೀರಾತು ಅಲ್ಲ, ಇದು ಒಂದು ಸಮಾಜ ಜಾಗೃತಿ ಸಂದೇಶ. ಬಡತನ ದೋಷ ಅಲ್ಲ, ವಿಚ್ಛೇದನ ಸೋಲಲ್ಲ, ಎರಡನೇ ಮದುವೆ ತಪ್ಪಲ್ಲ ಅಂತ ಹೇಳ್ತೀನಿ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಕುಡಿತದಿಂದ ನಿಮ್ಮ ಜೀವನವನ್ನು ನೀವು ನಾಶನ ಮಾಡಿಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಆದಷ್ಟು ದೂರವಿರಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಲೈಕ್, ಶೇರ್, ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ಒಂದು ಹೆಣ್ಣಿಗೆ ಸ್ಫೂರ್ತಿಯಾಗಲಿ ಅಂತ ನಾನು ಹೇಳ್ತೀನಿ.